ಚೇಳು ಕುಟುಕಿದರೆ, ಅಫೀಮು, ಗಾಂಜಾ ಸೇವನೆಯಿಂದ ವಿಷ ಹರಡಿದಲ್ಲಿ ಅದನ್ನು ಕಡಿಮೆಗೊಳಿಸುವುದಕ್ಕೆ ಉಪಶಮನಗಳು. ಚೇಳು ಕುಟುಕಿದ ಸ್ಥಳದ ಮೇಲೆ ಈರುಳ್ಳಿ ಜಜ್ಜಿ ತಿಕ್ಕುವುದರಿಂದ ನೋವು ಪರಿಹಾರವಾಗುವುದು. ಚೇಳು ಕುಟುಕಿದ ಸ್ಥಾನದಲ್ಲಿ ಒಂದು ಹರಳು ಪೊಟ್ಯಾಸಿಯಂ ಪರಮಾಂಗನೇಟ್ ಇಟ್ಟು ಅದರ ಮೇಲೆ ಒಂದು ತೊಟ್ಟು ನಿಂಬೆ ರಸ ಬಿಡಿ. ಕೆಲವೇ ನಿಮಿಷಗಳಲ್ಲಿ ಉರಿ ಶಮನವಾಗುವುದು. ಅಫೀಮು, ಗಾಂಜಾ ಸೇವಿಸಿ ಹಾನಿಯಾಗಿದ್ದರೆ ಬಾಳೆದಿಂಡಿನ ರಸವನ್ನು ಕುಡಿಸಿದರೆ ಅದು ವಿಷ ಹರಡದಂತೆ ಕಾರ್ಯನಿರ್ವಹಿಸುತ್ತದೆ. ಚೇಳು ಕುಟುಕಿದ ಜಾಗಕ್ಕೆ ಬೆಳ್ಳುಳ್ಳಿ ತೊಳೆಯನ್ನು ತೇಯ್ದು ಹಚ್ಚಿದರೆ ನೋವು ಶೀಘ್ರವೇ ಗುಣವಾಗುವುದು. ಚೇಳು ಕುಟುಕಿದ ಸ್ಥಳಕ್ಕೆ ಅಡಿಗೆ ಉಪ್ಪನ್ನು ತುಳಸಿ ರಸದೊಂದಿಗೆ ಸೇರಿಸಿ ಹಚ್ಚಿದರೆ ಕಡಿತದ ಭಾವನೆ ಇಲ್ಲವಾಗುವುದು. ಮೂಲಂಗಿ ಮತ್ತು ಉಪ್ಪನ್ನು ಅರೆದು ಚೇಳು ಕುಟುಕಿದ ಜಾಗಕ್ಕೆ ಹಚ್ಚಿದರೆ ಚುಳುಕು ನಿಂತು ಹೋಗುವುದು ಮತ್ತು ವಿಷವೇರುವುದಿಲ್ಲ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.